ಪ್ಲೇನ್ ಬ್ಲೌಸ್ ಕಟಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಲೆಂತು ಸೊ 14 ಇಂಚ್ ಬರೋ ಥರ ಮಾಡ್ಕೊಳ್ಳಿ. ಓಕೆನಾ? 16 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಎಲ್ ಶೇಪ್ ಸ್ಕೇಲಿಂದ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಬೇಕು. ಓಕೆನಾ? ಎಲ್ ಶೇಪ್ ಸ್ಕೇಲಿಂದ. ಯಾಕೆ ಇದು ಲೈನು ಅಂತಂದರೆ ಇದು ನಮಗೆ ಶೋಲ್ಡರ್ ಲೈನ್ ಆಗಿರುತ್ತೆ. ಶೋಲ್ಡರ್ ನಾವು ಎಷ್ಟು ಇಟ್ಕೊಳ್ತಾ ಇದ್ದೀವಿ? ಪ್ಲೇನ್ blouse ಮೆಜರ್ಮೆಂಟ್ ನೋಡಿ, ಅಪರ್ ಚೆಸ್ಟ್ 36 ಇದೆ, ವೆಸ್ಟ್ 32 ಇದೆ ವೇಸ್ಟ್. ಸೊ ವೇಸ್ಟ್ 32, ಇದು 36. ಶೋಲ್ಡರ್ ಬಂದು ಹತ್ತತ್ರ 14 ಇಂಚು, 14.5 ಇಂಚು ಶೋಲ್ಡರ್ ಇರುತ್ತೆ. ಸೊ ಆ ಮೆಜರ್ಮೆಂಟ್ಗೆ ನಾನೆಷ್ಟು ಇಟ್ಕೊಳ್ತಾ ಇದ್ದೀನಿ? ಸೊ 5.25 ಇಂಚಿನ ಶೋಲ್ಡರ್ನ ನಾನು ಇಟ್ಕೊಳ್ತಾ ಇದ್ದೀನಿ. ಸೊ ಇದಾದ ನಂತರ ಸೇಮ್ 5.25 ಇಂಚಿಗೆ ಇನ್ನೊಂದು ಮಾರ್ಕನ್ನು ಹಾಕಿ ಸ್ಟ್ರೇಟ್ ಲೈನ್ನ ಡ್ರಾ ಮಾಡಲಿಕ್ಕೋಸ್ಕರ. ಓಕೆನಾ? ಅದಾದ ನಂತರ ಸ್ಟ್ರೇಟ್ ಲೈನ್ನ ಡ್ರಾ ಮಾಡಿ. ಸೊ ಆರ್ಮೋಲ್ ಡೌನಿಂಗ್ ಬಂದು ಎಷ್ಟು ಇಟ್ಕೊಳ್ತೀರಿ ಅಂತಂದರೆ ನೀವು 5.5 ಇಂಚಿಗೆ ಆರ್ಮೋಲ್ ಡೌನಿಂಗನ್ನು ಇಟ್ಕೊಳ್ಳಿ. ಯಾಕಂದರೆ 8 ಇಂಚು ವೇಸ್ಟ್ ಇರೋದ್ರಿಂದ ಸೊ ಅದೇ ಆರ್ಮೋಲ್ ರೌಂಡ್ ಅಂತಕ್ಕಂಥದ್ದು ಬರಬೇಕಾಗತ್ತೆ. ಅದಕ್ಕೋಸ್ಕರ ಇಲ್ಲಿ ಏನು ಮಾಡಬೇಕೀಗ, ಜಸ್ಟ್ ಈ ರೀತಿ ಫ್ರೆಂಚ್ ಕರ್ವ್ ಸ್ಕೇಲ್ನ ಇಟ್ಬಿಟ್ಟು ನೀವು ಈ ರೀತಿ ರೌಂಡ್ ಶೇಪನ್ನು ಹಾಕಿ. ಇದಾದ ನಂತರ ವೇಸ್ಟ್ ನಮ್ಮ ಅಪ್ಪರ್ ಚೆಸ್ಟ್ ಎಷ್ಟಿದೆ, 9 ಇಂಚ್ ಇದೆ ಅಲ್ವಾ? ಸೊ 9 ಇಂಚು ಅಂದರೆ 9 4 36 ಇಂಚಿಗೆ ನಾವು ಮಾರ್ಕನ್ನು ಹಾಕೋಬೇಕು. ಕರೆಕ್ಟಾಗಿ ನಿಮಗೆ ಆರ್ಮೋಲ್ ರೌಂಡ್ ಚೆಕ್ ಮಾಡಿದ್ರೆ ಬಂದ್ಬಿಡತ್ತೆ. ನೋಡಿ, 8 8.25 ಇಂಚು ನಮಗೆ ಕರೆಕ್ಟಾಗಿರುವಂತಹ ಆರ್ಮೋಲ್ ರೌಂಡ್ ಅಂತಕ್ಕಂಥದ್ದು ಸಿಕ್ಬಿಡ್ತು. ಓಕೆನಾ? ಇದಾದ ನಂತರ ನಮಗೆ ಬರುವಂಥದ್ದು ಡೀಪ್. ಡೀಪ್ ಬಂದು ಇವ್ರಿಗೆ ಬೇಕಾಗಿರುವಂಥದ್ದು 6.5 7 ಇಂಚ್ ಸಾಕಾಗತ್ತೆ. 6.5ನೇ ಇಟ್ಕೊಳ್ತಾ ಇದ್ದೀನಿ, ರೆಗ್ಯುಲರ್ ಆಗಿ 6.5ನೇ ಇವ್ರು ಉಡೋದು. ಸೊ 6.5ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಅದಾದ ನಂತರ ಶೋಲ್ಡರ್ ಪಟ್ಟಿ ನಮಗೆ ಎಷ್ಟಕ್ಕೆ ಬೇಕು, 3 ಇಂಚಿಗೆ ಬೇಕು, ಅಂದರೆ ರೆಡಿ 2 ಇಂಚಿಗೆ ಬೇಕಾಗತ್ತೆ. ಸೊ ಇಲ್ಲಿ ಮಿಕ್ಕಿದ್ದೆಷ್ಟು, 2.25 ಇಂಚು. ಇಲ್ಲಿ 1/4 ಇಂಚ್ ಇನ್ಕ್ರೀಸ್ ಮಾಡಿ 2.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೇನೆ. ಸಾಕು, 1/4 ಇಂಚ್ ಸಾಕಾಗತ್ತೆ, ಅದಕ್ಕಿಂತ ಜಾಸ್ತಿ ಬೇಡ. ಓಕೆನಾ? ಅದಾದ ನಂತರ ಜಸ್ಟ್ ಹ್ಯಾಂಡಿಂದಲೇ ನೀವು ಶೇಪನ್ನು ಕೊಡ್ಬೋದು. ಓಕೆನಾ? ಈ ರೀತಿ ಸಿಂಪಲ್ ಆಗಿ ನೀವು ಶೇಪನ್ನು ಕೊಟ್ಕೊಳ್ಳಿ. ಇದಾದ ನಂತರ ಜಸ್ಟ್ ಎಲ್ ಶೇಪ್ ಸ್ಕೇಲ್ ಇರೋದ್ರಿಂದ ನೀವೇನು ಮಾಡಬೇಕು, ಡೈರೆಕ್ಟ್ ಇಲ್ಲಿಂದ ಒಂದು ಲೈನ ಡ್ರಾ ಮಾಡ್ಕೊಂಬಿಡಿ, ನಿಮಗೆ ವೆಸ್ಟ್ ಲೈನ್ ಅಂತಕ್ಕಂಥದ್ದು ಸಿಕ್ಕಿಬಿಡತ್ತೆ. ಇದಕ್ಕೆ ಸಪ್ರೇಟಾಗಿ ನಾವು ಬಿಡುವ ಅವಶ್ಯಕತೆ ಇಲ್ಲ, ಮಾರ್ಜಿನ್ ಹಾಕ್ಕೊಂಡು. ನೋಡಿ ಎಷ್ಟು ಇಂಚ್ ಬರ್ತಾ ಇದೆ, 9 ಇಂಚ್ ಬಂತಲ್ವ ನಮಗೆ. ಯಾಕೆ ಅಂತಂದರೆ ನಮಗೆ 8 ಇಂಚಿಂದು ವೇಸ್ಟ್ ಬೇಕಾಗತ್ತೆ, ಇನ್ನು ಮಿಕ್ಕಿದ್ದು ಡಾಟ್ ಹಿಡಿತೀವಿ. ಓಕೆನಾ? ಹಾಗಾಗಿ ಕರೆಕ್ಟಾಗಿ ಬರುತ್ತೆ. ಅಡಿಷ್ನಲ್ ಎಕ್ಸ್ಟ್ರಾ ಮಾರ್ಕಿಂಗ್ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಓಕೆನಾ? ಯಾರೆಲ್ಲ ಚಾನಲ್ ಹೊಸರು ಬಿದ್ದಿರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಾಕಷ್ಟು ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ.
ಓಕೆ, ಬರುತ್ತೆ. ಅಂಚು ಪಟ್ಟಿನ ಓಪನ್ ಅಪ್ ಸೈಡ್ ಬಿಟ್ಕೊಳ್ಬೇಕು. ಓಕೆನಾ? ಹಂಗೆ ನೋಡಿ, ಇಲ್ಲಿ ನಮಗೆ ಕರೆಕ್ಟಾಗಿ ಬರುತ್ತೆ ಎಲ್ಲ ಚೆಕ್ ಮಾಡಿಕೊಂಡು ಬಿಟ್ಕೊಂಬಿಡಿ. ಓಕೆನಾ? ಈಗ ನಮಗೆ ಕರೆಕ್ಟಾಗಿ ಸಿಕ್ತಿದ್ದು. ಓಕೆ, ಈಗ ಏನು ಮಾಡಬೇಕು ನಾವು ಅಂತಂದರೆ ಶೋಲ್ಡರ್ ಆ್ಯಸ್ it is ಎಲ್ಲಿಗಿದೆ ಅಲ್ಲಿಗೆ ಮಾರ್ಕನ್ನು ಹಾಕ್ಕೊಳ್ಳಿ, ಶೋಲ್ಡರ್ ಮಾರ್ಕಿಂಗು. ಅದಾದ ನಂತರ ನಮಗೆ ಆರ್ಮೋಲ್ ರೌಂಡ್ ಮಾರ್ಕಿಂಗು, ಬ್ಯಾಕಲ್ಲಿ ಫ್ರಂಟಲ್ಲಿ ಮಾಡ್ತಕ್ಕಂಥ ಚೇಂಜಸ್ ಇದು ಬಹಳ ಸಿಂಪಲ್ ಅಂದರೆ ಬಹಳ ಸಿಂಪಲ್ ಆಗಿರುತ್ತೆ. ಸ್ಟೆಪ್ ಬೈ ಸ್ಟೆಪ್ನ ಫಾಲೋ ಮಾಡಿ ಅಷ್ಟೆ. ಓಕೆನಾ? ಇದಾದ ನಂತರ ನಾವೇನು ಮಾಡಬೇಕು, ಇದೇನು ಕಟ್ ಮಾಡಿರ್ತೀವಿ ಇಲ್ಲಿಂದ 1 ಇಂಚ್ ಮಾತ್ರ ಅಡಿಷ್ನಲ್ ಬಿಟ್ಕೊಂಡು ನಾವು ಕಟಿಂಗನ್ನು ಮಾಡ್ಕೊಳ್ಬೇಕು. ಯಾಕೆ ಕಟಿಂಗ್ ಮಾಡ್ಕೊಳ್ಬೇಕು ಇದು 1 ಇಂಚ್ ಎಕ್ಸ್ಟ್ರಾ ಅಂತಂದರೆ, ನಾವು ಫ್ರಂಟಲ್ಲೇ ಪಟ್ಟಿ ಶೇಪ್ ಪಟ್ಟಿನ ನಾವು ತೆಗೆದು ಬಿಡ್ತೀವಿ. ಸೊ ಹಾಗಾಗಿ ಇದು 1 ಇಂಚ್ ಎಕ್ಸ್ಟ್ರಾನ ನೀವು ಬಿಟ್ಕೊಳ್ಳಿ, ಇದು ನಿಮಗೆ ಸರಿಯಾಗಿ ಬರುತ್ತೆ. ಇದಾದ ನಂತರ ನಿಮಗೆ ಬೇಕಾಗುತ್ತೆ ಫ್ರಂಟ್ ಇದು ಯಾವುದು ಸೇಮ್ 6.5 ಇಟ್ಕೊಳ್ಳಿ, ಇದು ಕೂಡ ಕರೆಕ್ಟಾಗಿ ಬರುತ್ತೆ, ಏನೂ ತೊಂದರೆ ಇಲ್ಲ. ಸೇಮ್ ಮೆಜರ್ಮೆಂಟ್ ಯಾವ ರೀತಿ ಇದೆ ಅದೇ ರೀತಿ ನೀವು ಕಟಿಂಗನ್ನು ಮಾಡ್ಕೊಳ್ಬಹುದು. ಓಕೆನಾ? ಸ್ವಲ್ಪ ಬೇಕಾದರೆ ವೈಡ್ ತೊಗೊಳ್ಳಿ, ವೈಡ್ ಬೇಕು ಅಂದರೆ ತೊಗೊಳ್ಳಿ, ಇಲ್ಲಾಂದರೆ ಸೇಮ್ ಮಾರ್ಕನ್ನು ನೀವು ಹಾಕೊಳ್ಳಿ. ಓಕೆನಾ? ಸೇಮ್ ಇದೇ ರೀತಿ ಆರ್ಮೋಲ್ ರೌಂಡು ಸಹ ನೀವು ಮಾರ್ಕನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ಓಕೆ, ಇದಾದ ನಂತರ ಇದನ್ನು ತೆಗೆದುಬಿಡಿ ಬ್ಯಾಕ್ನ. ಓಕೆನಾ? ಬ್ಯಾಕ್ನ ತೆಗೆದಾದ್ಮೇಲೆ ನೀವೇನು ಮಾಡಬೇಕು, ಫಸ್ಟಿಗೆ ಇಲ್ಲಿ ಆರ್ಮೋಲ್ ರೌಂಡಿಗೆ ಒಂದು 1/4 ಇಂಚು ಒಳಗಡೆ ಬರೋ ಥರ ಅಥವಾ ಹಾಫ್ ಇಂಚ್ ಒಳಗಡೆ ಬರೋ ಥರ ಇಷ್ಟು ಡಿಫ್ರೆನ್ಸ್ ಅಡಿಯಲ್ಲಿ ನೀವು ಒಂದು ಶೇಪನ್ನು ಕೊಟ್ಕೊಳ್ಳಿ. ಓಕೆನಾ? ಇದು ನಿಮಗೆ ಪರ್ಫೆಕ್ಟಾಗಿ ಫ್ರಂಟಲ್ಲಿ ಶೇಪ್ ಅಂತಕ್ಕಂಥದ್ದು ಸಿಗುತ್ತೆ. ಇದಾದ ನಂತರ ವೆರಿ ಸಿಂಪಲ್, ನಮಗೆ 2 ಇಂಚಿನ ಪಟ್ಟಿ ಬೇಕು. ಸೊ 3 ಇಂಚು ಒಂದು ಲೈಟಾಗಿ ಮಾರ್ಕ್ ಹಾಕೊಂಡು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದೇ ನಮಗೆ ಶೇಪ್ ಪಟ್ಟಿ. ಓಕೆನಾ? ಎಕ್ಸಾಕ್ಟ್ಲಿ ನಮಗೆ ರೆಡಿ ಇಲ್ಲಿ ಬರ್ತಕ್ಕಂಥದ್ದು ಎಷ್ಟಕ್ಕೆ ಬರುತ್ತೆ, 12.25 ಇಂಚಿಗೆ ಬಂದ್ಬಿಡುತ್ತೆ. ಈಗ ನಮಗೆ 2.5 ಇಂಚಿಗೆ ನಾವು ಡಾಟ್ ಪಾಯಿಂಟನ್ನು ಮಾರ್ಕನ್ನು ಮಾಡ್ಕೊಳ್ತೀವಿ. 2.5 ಇಂಚಿಗೆ ಮಾಡಿಕೊಂಡ್ರೆ 9.75 ಇಂಚು. ಸೊ 36 ಅಪರ್ ಚೆಸ್ಟ್ ಇರುವಂಥ ಚೆಸ್ಟ್ಗೆ 9 ಇಂಚು ಡಾಟ್ ಪಾಯಿಂಟ್ ಅಂತಕ್ಕಂಥದ್ದು ಬಂದೇ ಬರುತ್ತೆ. ಸೊ ಅದ್ರ ಎಕ್ಯುರೇಟ್ ಆಗಿ ಅದ್ರ ಪ್ಲೇಸ್ಗೆ ಅದು ಬಂದು ಕುತ್ಕೊಳ್ಳುತ್ತೆ. ಈ ರೀತಿ ಸಿಂಪಲ್ ಮೆಜರ್ಮೆಂಟ್ನ ನೀವು ಫಾಲೋ ಮಾಡಿದ್ರೆ.
ಓಕೆನಾ? ಇದಾದ ನಂತರ ವೆರಿ ಸಿಂಪಲ್, ನೀವು ಮತ್ತೆ ಮಾಡಬೇಕಾಗಿರುವಂಥದ್ದು 1.5 ಇಂಚು ಈ ಕಡೆ ಮೇಲ್ಗಡೆ ಎತ್ಕೊಳ್ಳಿ ಸ್ವಲ್ಪ. ಓಕೆನಾ? 1.5 ಇಂಚು ಎತ್ಕೊಂಡು ಆದಮೇಲೆ ನೀವೇನು ಮಾಡಬೇಕು ಅಂದರೆ ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ ಬಿಟ್ಕೊಂಡು 2.5 ಇಂಚಿಗೆ ಒಂದು ಮಾರ್ಕನ್ನು ಹಾಕೊಳ್ಳಿ. ಇಲ್ಲಿಂದ ಇಲ್ಲಿ ಮಾರ್ಜಿನ್ ಅಲ್ವಾ, ಇಲ್ಲಿಂದ ಕೌಂಟ್ ಮಾಡ್ಕೊಳ್ಳಿ. ಎಷ್ಟಿದೆ? 10.5 ಇದೆ. ನಮಗೆ ಎಷ್ಟಕ್ಕಿದೆ? 8 ಇಂಚು ವೇಸ್ಟ್ ಇದೆ. ಸೊ 2.5 ಇಂಚು. ಸೊ ಇಲ್ಲಿಂದ 2.5 ಇಂಚು ಡಾಟ್ ಪಾಯಿಂಟ್ಗೆ ಬಿಡಿ. ಅದಾದ ನಂತರ 1.25 ಇಂಚಿಗೆ ಸೆಂಟರ್ ಪಾಯಿಂಟ್ಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ನಮಗೆ ಈ ಹೈಟ್ಗೆ ತಗೊಳ್ಳಿ 2.5 ಇಂಚಿಗೆ. ಇದು ನಮಗೆ ಡಾಟ್ ಪಾಯಿಂಟ್ ಮತ್ತು ಡಾಟ್ ಹಿಡಿಯುವಂಥದ್ದು, ಎಷ್ಟಕ್ಕೆ ಡಾಟ್ ಹಿಡಿತೀವಿ ಅನ್ನೋದು. ಓಕೆನಾ? ಇದು ಬಂತು. ಇದಾದ ನಂತರ ನಾವೇನು ಮಾಡಬೇಕು, ಇಲ್ಲಿ ಒಂದು 1/4 ಇಂಚಿನ ಗ್ಯಾಪನ್ನು ತೆಗೆದುಕೊಂಡು, ಎಲ್ಲ ಬೈ ಹ್ಯಾಂಡಿಂದ ನಿಮಗೆ ತೋರಿಸ್ತೀನಿ. 1/4 ಇಂಚಿನ ಗ್ಯಾಪನ್ನು ತೆಗೆದುಕೊಂಡು ಜಸ್ಟ್ ಶೇಪನ್ನು ನೀವು ಈ ರೀತಿ ಕೊಡಿ. ಓಕೆನಾ? ಇದಾದ ನಂತರ ಇಲ್ಲಿ ಹಾಫ್ ಇಂಚಿಗೆ ಶೇಪ್ ಇಟ್ಕೊಂಡು ನೀವೇನು ಮಾಡಬೇಕು, ಜಸ್ಟ್ ಇದು ಕೂಡ ಅಷ್ಟೇ ಬೈ ಹ್ಯಾಂಡಿಂದಲೇ ನೀವು ಈ ರೀತಿ ಶೇಪನ್ನು ಕೊಡಿ. ಸಾರಿ, ಬೈ ಹ್ಯಾಂಡಿಂದ ನೀವು ಈ ರೀತಿ ಶೇಪನ್ನು ಕೊಡಿ. ಇದು ನಿಮಗೆ ಎಕ್ಸ್ಟೆನ್ಷನ್ ಇಲ್ಲಿವರೆಗೆ ಆಗುತ್ತೆ, ಇದು ಸರಿ ಹೋಗುತ್ತೆ. ಎರಡೂ ಸೆಂಟ್ರಿಗೆ ನಿಮಗೆ ಏನು ಬರುತ್ತೆ, ಇಲ್ಲಿ ಒಂದು ಡಾಟ್ ಬರುತ್ತೆ ಮತ್ತು ಇಲ್ಲಿ ನೀವು ಡಾಟನ್ನು ಹಿಡಿತೀರಿ. ಅದಾದ ನಂತರ ಇಲ್ಲಿ ಒಂದು ಡಾಟನ್ನು ನೀವು ಹಿಡಿತೀರಿ. ಓಕೆನಾ? ಸೊ ಇದಿಷ್ಟು ಫ್ರಂಟ್ ಮಾರ್ಕಿಂಗ್ ಆಯಿತು, ಸಿಂಪಲ್ ವೇ. ಅದೇ ರೀತಿ ಪಟ್ಟಿ ಕೂಡ ಮಾರ್ಕಿಂಗ್ ಆಯಿತು. ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇಲ್ಲಿ 7.5 8 ಇಂಚಿಗೆ ಬೇಕು. ಸೊ 8 ಇಂಚ್ ಅಂದರೆ 8.5 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಹಾಫ್ ಇಂಚು ಮಾರ್ಜಿನ್ ಮೇಲ್ಗಡೆ ಬೇಕಾಗತ್ತೆ. ಸೇಮ್ 8.5 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಸೊ ಮಾರ್ಕ್ ಹಾಕ್ಕೊಂಡು ಇದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದು ಒಂದು ನಮಗೆ ಲೆಂತ್ ಆಯಿತು. ಇದಾದ ನಂತರ ನಾವು ಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಬ್ಯಾಕ್ ಸೈಡ್ ಇಲ್ಲಿಂದ ಇಲ್ಲಿಗೆ ಎಷ್ಟು ಇಟ್ಟಿದ್ದೀವಿ ಇದನ್ನು ಚೆಕ್ ಮಾಡ್ಕೊಳ್ಳಿ. ಎಷ್ಟಿದೆ? 3.5 ಇಂಚಿದೆ. ಸೊ 3.5 ಇಂಚಿಂದ ಕರು ಶೇಪ್ ಸ್ಟಾರ್ಟ್ ಆಗ್ತದಂತೆ ಎಲ್ಲಿಂದ? ಸೊ 3 ಇಂಚಿಂದ ಕರು ಶೇಪ್ ಅಂತಕ್ಕಂಥದ್ದು ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನು ತಲೆಯಲ್ಲಿ ಇಟ್ಕೊಂಡು ನಾವೇನು ಮಾಡಬೇಕು, 3 ಇಂಚಿಗೆ ನಾವು ಕ್ಯಾಪ್ ಹೈಟ್ ಅಂತೇನು ಹೇಳ್ತೀವಿ ಅದನ್ನು ಡಿಕ್ಲೇರ್ ಮಾಡ್ಕೊಳ್ಬೇಕು. ಎಷ್ಟಕ್ಕೆ? 3 ಇಂಚಿಗೆ ಡಿಕ್ಲೇರ್ ಮಾಡ್ಕೊಂಡು ಆದಮೇಲೆ ನೋಡಿ ಪರ್ಫೆಕ್ಟಾಗಿ ನಿಮಗೆ ಶೇಪ್ ಅಂತಕ್ಕಂಥದ್ದು ಮತ್ತು ಎಲ್ಲೂ ರಿಂಕಲ್ಸ್ ಬರಬಾರ್ದು ಅಂದರೆ ನೋಡಿ ಇಲ್ಲಿ ಎಷ್ಟು ಬರ್ತಾ ಇದೆ, 6.5 ಮೇಲೆ ಒಂದು ಗೆರೆ ಬರ್ತಾ ಇದೆ. ಓಕೆನಾ? ಇಲ್ಲಿಂದ ಈ ಲೈನಿಗೆ ತೆಗೆದುಕೊಳ್ತಕ್ಕಂಥದ್ದು 6.5 ಮೇಲೆ ಒಂದು ಗೆರೆಗೆ ನಾವೇನು ಮಾಡಬೇಕು, ಎಕ್ಸಾಕ್ಟ್ಲಿ ಇಟ್ಟು ಮಾರ್ಕನ್ನು ಹಾಕಬೇಕು. ಇಷ್ಟು ಮಾರ್ಕ್ ಹಾಕಿದ್ರೆ ನಮಗೆ ಎಷ್ಟು ಬರುತ್ತೆ ಇಲ್ಲಿ ಅಂದರೆ 7.5 ಇಂಚು, 7, 7.25 ಮೇಲೆ ಒಂದು ಗೆರೆಗೆ ಬರ್ತಾ ಇದೆ. ಸೊ ಇದು ಕರೆಕ್ಟಾಗಿ ಬಂದ್ಬಿಡುತ್ತೆ ನಮಗೆ 8 ಇಂಚಿನ ಆರ್ಮೋಲ್ ರೌಂಡ್ ಅಂತಕ್ಕಂಥದ್ದು ಸಿಗುತ್ತೆ. ಅದಾದ ನಂತರ 5.5 ಇಂಚು ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಓಕೆನಾ? ಈ ರೀತಿ ಇಟ್ಕೊಂಡು ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದು ಎರಡಕ್ಕೂ ಸರಿ ಹೋಗುತ್ತೆ. ಓಕೆನಾ? ಇದಾದ ನಂತರ ನೀವು ಜಸ್ಟ್ ಶೇಪನ್ನು ಏನು ಮಾಡಬೇಕು ಅಂದರೆ ಇಲ್ಲಿ ನೀವು 1.5 ಇಂಚು, 36 ಬ್ಲೌಸ್ ಇದ್ದರೆ 1.5 ಇಂಚು, 40 ಇದ್ದರೆ 2 ಇಂಚು. ಸೊ 1.5 ಇಂಚಿಗೆ ಇಟ್ಕೊಂಡು ನೀವೇನು ಮಾಡಬೇಕು, ಜಸ್ಟ್ ಲೈಕ್ ಶೇಪ್ ಬೈ ಹ್ಯಾಂಡಿಂದಲೇ ಇದನ್ನು ಕೊಡ್ಬೋದು. ಕರು ಶೇಪ್ ಸ್ಕೇಲ್ ಬೇಕು ಅಂತ ಏನಿಲ್ಲ. ಓಕೆನಾ? ಈ ರೀತಿ ಸ್ವಲ್ಪ ಡೌನಿಂಗಲ್ಲಿ ತೆಗೆದುಕೊಂಡ್ರೆ ನಿಮಗೆ ಕಂಕುಳು ಭಾಗದಲ್ಲಿ ಟೈಟ್ ಅಂತಕ್ಕಂಥದ್ದು ಬರಲ್ಲ. ಓಕೆನಾ? ಇದಕ್ಕೆ ಮತ್ತೆ ನೀವೇನು ಮಾಡಬೇಕು, ನೆಕ್ಸ್ಟು ಶೇಪನ್ನು ಕೊಡಬೇಕು. ಶೇಪ್ ಎಷ್ಟು ಇಂಚು, ಹಾಫ್ ಇಂಚು ಡಿಸ್ಟೆನ್ಸಲ್ಲಿ ಶೇಪನ್ನು ನೀವು ಕೊಡಬೇಕು. ಮಾರ್ಕಲ್ಲಿ ಹೆಚ್ಚು ಕಡಿಮೆ ಆದರೂ ಚಿಂತೆ ಇಲ್ಲ, ಬಟ್ ಕಟಿಂಗ್ ಮಾಡ್ಕೋಬೇಕಾದ್ರೆ ಹಾಫ್ ಇಂಚು ಡಿಫ್ರೆನ್ಸಲ್ಲಿ ನೀವು ಕಟಿಂಗನ್ನು ಮಾಡಿಕೊಂಡ್ರೆ ಕರೆಕ್ಟಾಗೆ ಬರುತ್ತೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.